ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಗರಾಭಿವೃದ್ಧಿ ಸಚಿವರಾದ ಪೈತಿ ಸುರೇಶ್ ಅವರ ನನ್ನ ರಾಜಕೀಯ ಕಾರ್ಯದರ್ಶಿಗಳಾದಂತ ನಜೀರ್ ಅಹಮದ್ ಅವರ ವಿಧಾನ ಪರಿಷತ್ನಲ್ಲಿ ಸರ್ಕಾರದ ಮುಖ್ಯ ಶ್ರೀ ಸಲೀಂ ಅಹಮ್ಮದ್ ಅವರ ನಿವೃತ್ತ ನ್ಯಾಯಮೂರ್ತಿ ವಡ್ಡರ್ಷೇ ರಘುರಾಮ ಶೆಟ್ಟಿ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾದ ಶ್ರೀ ಅಶೋಕ್ ಬಿ ಇಂಚಗೇರಿ ಅವರ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶ್ರೀ ಶಿವಕುಮಾರ್ ಅವರ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾದಂತ ಶ್ರೀ ಸಾಧು ಕೋಕಿಲ್ ಅವರ ಮಾಧ್ಯ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾದಂಥ ಆಯೇಷ ಖಾನಮ್ ಅವರ ಕಂಠೀರವ ಸ್ಟುಡಿಯೋದ ಅಧ್ಯಕ್ಷರಾದಂಥ ಮೆಹಬೂ ಪಾಷಾ ಅವರ ವಾರ್ತಾ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಕಾವೇರಿ ಅವರ ವಾರ್ತಾ ಇಲಾಖೆಯ ಆಯುಕ್ತರಾದಂಥ ಹೇಮಂತ್ ನಿಂಬಾಳ್ಕರ್ ಅವರ ಎಲ್ಲ ಪ್ರಶಸ್ತಿ ಪುರಸ್ಕೃತರ ಇತರ ಎಲ್ಲ ಸೋದರ ಸೋದರಿಯರ ಮಾಧ್ಯಮದ ಗೆಳೆಯರೆ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಕ್ಯಾಲೆಂಡರ್ ವರ್ಷದ ಒಡ್ಡರ್ಸೆ ರಘುರಾಮ್ ಶೆಟ್ಟಿ ಸಾಮಾಜಿಕ ನ್ಯಾಯ ಪತ್ರಿಕೋದ್ಯಮದ ಸಾಮಾಜಿಕ ನ್ಯಾಯ ಪತ್ರಿಕೋದ್ಯಮ ಪ್ರಶಸ್ತಿ ಹಾಗೂ ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತ ಆ ವರ್ಷದ ಪರಿಸರ ಮತ್ತು ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿ ಪ್ರದಾನ ಈಗ ಎಲ್ಲರಿಗೂ ಕೂಡ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದ್ದೇವೆ ಸುಮಾರು ಹದಿನಾಲ್ಕು ಜನ ಪರಿಸರ ಮತ್ತು ಅಭಿವೃದ್ಧಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಜೊತೆಗೆ ಪಟ್ಟದಸಿ ರಘುರಾಮ್ ಶೆಟ್ಟಿ ಅವರ ಹೆಸರಿನಲ್ಲಿ ಇರ್ತಕ್ಕಂಥ ಸಾಮಾಜಿಕ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತರಾದಂಥ ಟಿ ಉಮಾಪತಿ ಅವರಿಗೆ ನೀಡಲಾಗಿದೆ ಅವರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಇವರೆಲ್ಲರಿಗೂ ಕೂಡ ಒಳ್ಳೆ ಆರೋಗ್ಯ ಕೊಡ್ಲಿ ಆಯುಸ್ ಕೊಡ್ಲಿ ಮತ್ತೆ ಇನ್ನಷ್ಟು ಅವರ ಕ್ಷೇತ್ರಗಳಲ್ಲಿ ಅವರ ವೃತ್ತಿನಲ್ಲಿ ಸಾಧನೆಯನ್ನ ಮಾಡಲಿ ಅಂತೇಳಿ ಆಶಿಸ್ತೇನೆ ಪತ್ರಿಕೋದ್ಯಮ ನಾವು ಇದನ್ನ ನಾಲ್ಕನೇ ಅಂಗ ಅಂತ ಕರಿತೀವಿ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಕರಿತೀವಿ ಅದು ವಾಸ್ತವ ಕೂಡ ಈ ಪತ್ರಿಕೋದ್ಯಮ ಜನರಿಗೆ ಜಾಗೃತಿಯನ್ನು ಉಂಟು ಮಾಡತಕ್ಕಂಥದ್ದು ಜನರಿಗೆ ಸತ್ಯವಾದಂತ ಮಾಹಿತಿಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಮಾಹಿತಿಗಳನ್ನು ಕೊಡುವಾಗ ಅವು ಸಮಾಜಮುಖಿಯಾಗಿರ್ಬೇಕು ಮತ್ತೆ ಸತ್ಯದಿಂದ ಕೂಡಿರ್ತಕ್ಕಂಥ ವಿಚಾರಗಳನ್ನು ಜನರ ಮುಂದೆ ಇಡತಕ್ಕಂತ ಪ್ರಯತ್ನವನ್ನು ಮಾಡಬೇಕು ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡುವಾಗ ವಸ್ತು ಸ್ಥಿತಿಯಿಂದ ಕೂಡಿರಬೇಕು ಅನೇಕ ಸಾರಿ ಪೋದ್ಯಮ ಊಹೆ ಊಹಾ ಪತ್ರಿಕೋದ್ಯಮ ಆಗಬಾರದು ಅದನ್ನ ಸತ್ಯ ಅಸತ್ಯತೆಗಳನ್ನ ಪತ್ತೆ ಹಚ್ಚಿ ನೂರಕ್ಕ ನೂರು ಸತ್ಯ ಆಗದೇ ಇರಬಹುದು ಆದರೆ ಶೋಧನೆ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಬಹಳ ಮುಖ್ಯ ಅದು ಸತ್ಯನ ಅಸತ್ಯನ ಅಂತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದು ಅದನ್ನು ಶೋಧನೆ ಮಾಡ್ತಕ್ಕಂಥದ್ದು ಅತ್ಯಂತ ಅಗತ್ಯ ಅಂತಕ್ಕಂಥದನ್ನು ತಿಳ್ಕೋಬೇಕಾಗ್ತದೆ ಯಾವುದೇ ಕಾರಣಕ್ಕೆ ಒಬ್ಬ ವ್ಯಕ್ತಿಯ ಮೇಲೆ ಮಾಡ್ತಕ್ಕಂಥ ವಿಚಾರಗಳು ಆ ವ್ಯಕ್ತಿ ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳಬೇಕು ತಪ್ಪು ಮಾಡದೆ ಹೋದ್ರೆ ತಪ್ಪು ಅಂತ ಹೇಳ್ತಕ್ಕಂಥದ್ದು ಅಲ್ಲ ಆರೋಪ ಮಾಡುವಾಗ ನಾನು ಆರೋಪ ಮಾಡಬೇಡಿ ಅಂತ ಹೇಳಲ್ಲ ಆರೋಪ ಮಾಡುವಾಗ ಆರೋಪ ಸತ್ಯದಿಂದ ಕೂಡಿದೆಯಾ ಇಲ್ಲ ಮಿಥ್ಯದಿಂದ ಕೂಡಿದೆಯಾ ಅಂತಕ್ಕಂಥದನ್ನ ನೋಡ್ಬೇಕು ಮತ್ತೆ ಸರ್ಕಾರದ ಮೇಲೆ ನಾವು ಎಲ್ಲ ಮಾಡೋದೆಲ್ಲ ಸರಿ ಅಂತ ನಾನು ಹೇಳಕ್ ಹೋಗಲ್ಲ ಆದ್ರೆ ಜನಪರವಾಗಿರ್ತಕ್ಕಂಥ ವಿಚಾರಗಳು ಇದ್ದಾಗ ಅವುಗಳನ್ನ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನಗಳನ್ನ ಮಾಡಬೇಕಾಗ್ತದೆ ಜನಪರ ಇಲ್ಲೇ ಇರ್ತಕ್ಕಂತ ವಿಚಾರಗಳಿದ್ರೆ ಅದನ್ನು ಕೂಡ ಜನರಿಗೆ ತಿಳಿಸ್ತಕ್ಕ ಪ್ರಯತ್ನವನ್ನ ಮಾಡಬೇಕು ಆದ್ರೆ ಸತ್ಯವನ್ನ ಹೇಳ್ತಕ್ಕ ಕೆಲಸವನ್ನ ಮಾಡಬೇಕು ಈಗ ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ ಒಟ್ಟರ್ಸೆ ರಘುರಾಮ್ ರಘುರಾಮ್ ಶೆಟ್ಟರು ಇದ್ದಂತ ಕಾಲ ಈಗಿನ ಕಾಲ ಬಹಳ ವ್ಯತ್ಯಾಸಗಳಾಗಿದ್ದಾವೆ ಅಂತಕ್ಕಂಥದನ್ನ ಬಹುಶಃ ನೀವೆಲ್ಲ ಒಪ್ಕೋತೀರಿ ಅಂತಕ್ಕಂಥದ್ದು ನನ್ನ ಭಾವನೆ ಸಾಮಾಜಿಕ ನ್ಯಾಯ ಹೇಳುವಾಗ ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ತಕ್ಕಂಥ ವ್ಯವಸ್ಥೆ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಬಹಳ ಮುಖ್ಯ ನಮ್ಮ ಸಮಾಜದಲ್ಲಿ ಹೇಳಿ ಕೇಳಿ ಜಾತಿ ವ್ಯವಸ್ಥೆ ಇದೆ ಅಸಮಾನತೆಗಳಿದ್ದಾವೆ ಇದನ್ನ ಜನರಿಗೆ ಯಾಕೆ ಹಿಂಗಾಯ್ತು ಅಂತ ಜನರಿಗೆ ಹೇಳ್ಬೇಕಲ್ಲ ಸತ್ಯನ ಈಗ ನನ್ನ ಪ್ರಕಾರ ಅಸಮಾನತೆ ನಿರ್ಮಾಣ ಆಗ್ಬೇಕಾದ್ರೆ ಬಹುಸಂಖ್ಯಾತ ವರ್ಗದ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತ ವಂಚಿತರಾದದ್ದೇ ಕಾರಣ ಆಮೇಲೆ ಜಾತಿ ವ್ಯವಸ್ಥೆ ಕಾರಣ ಅಲ್ವಾ ಮತ್ತೆ ಅಸಮಾನತೆ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಜಾತಿ ಹೋಗಕ್ಕೆ ಸಾಧ್ಯ ಇಲ್ಲ ವರ್ಗ ಹೋಗಕ್ಕೆ ಸಾಧ್ಯ ಇಲ್ಲ ಅದನ್ನು ನೇರವಾಗಿ ಜನಗಳಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಆಗ್ಬೇಕು ಇದರಲ್ಲಿ ಯಾವುದೇ ರಾಜಿ ಇಲ್ಲೇನೆ ಸಾಮಾಜಿಕ ನ್ಯಾಯ ಎಲ್ರಿಗೂ ಸಿಕ್ಕಿದೆಯಾ ಇಲ್ಲವಾ ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ ಎಪ್ಪತ್ತೆಂಟು ವರ್ಷಗಳಲ್ಲಿ ಯಾರಿಗೆ ನ್ಯಾಯ ಸಿಕ್ಕಿದೆ ಯಾರಿಗೆ ನ್ಯಾಯ ಸಿಕ್ಕಿಲ್ಲ ಸಮಪಾಲು ಸಮಬಾಳೋ ಅಂತ ಹೇಳ್ತೀವಿ ಸಮಪಾಲು ಆಗಿದೆಯಾ ಸಮಬಾಳೋ ಆಗಿದೆಯಾ ಇದು ಬಹಳ ಮುಖ್ಯ ಅಲ್ಲ ನಾವು ಬರವಣಿಗೆಯಲ್ಲಿ ನೋಡ್ತೀವಿ ಪುಸ್ತಕಗಳಲ್ಲಿ ನೋಡ್ತೀವಿ ಪತ್ರಿಕೆಗಳಲ್ಲಿ ನೋಡ್ತೀವಿ ಸಮಪಾಲು ಸಮಬಾಳೋ ಬರೀ ಭಾಷಣ ಮಾಡಕ್ಕೆ ವಿಚಾರ ಅಲ್ಲ ನಿಜವಾಗಿ ಸಮಪಾಲು ಸಮಬಾಳೋ ಆಗ್ಬೇಕು ಎಲ್ರಿಗೂ ಈ ದೇಶದ ವ್ಯವಸ್ಥೆನಲ್ಲಿ ಎಲ್ಲರಿಗೂ ಎಲ್ರಿಗೂ ಸಮಾನ ಸಮಾನವಾದಂತ ಅವಕಾಶಗಳು ಸಿಕ್ಬೇಕು ಸಮಪಾಲು ಸಿಕ್ಬೇಕು ಅದು ಇನ್ನೂ ಆಗಿಲ್ಲ ಅಂತಕ್ಕಂಥ ವಿಚಾರವನ್ನ ನೇರವಾಗಿ ಜನರಿಗೆ ತಿಳಿಸ್ತಕ್ಕಂಥದ್ದು ಯಾರಿಂದ ಆಗಿ ಆಗಿಲ್ಲ ಅಂತಕ್ಕಂಥದ್ದನ್ನು ಕೂಡ ನೇರವಾಗಿ ಹೇಳಬೇಕಾಗ್ತದೆ ಆಮೇಲೆ ನಾನು ನೋಡ್ತೀನಿ ಈಗ ಇತ್ತೀಚೆಗೆ ಪತ್ರಿಕೋದ್ಯಮ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಅದರಲ್ಲೂ ಎಲೆಕ್ಟ್ರಾನಿಕ್ ಮೀಡಿಯಾದವರು ಅವ್ರು ಹೇಳಿದ್ರು ನೀವೇನು ಹೇಳ್ತೀರಿ ಅಷ್ಟೇ ವಿಚಾರ ಆಗ್ಬಿಟ್ಟು ಅವ್ರ ಏನ್ ಅವ್ರ್ ಹಿಂಗ ಹೇಳಿದ್ದಾರೆ ನೀವೇನು ಹೇಳ್ತೀರಿ ಅದು ಪತ್ರಿಕೋದ್ಯಮ ಅಲ್ಲವೇ ಅಲ್ಲ ನನ್ನ ಪ್ರಕಾರ ಅವರು ಹಿಂಗೆ ಹೇಳಿದ್ದಾರೆ ನೀವೇನು ಹೇಳ್ತೀರಿ ಅದು ಸಮಾಜ ಸಮಾಜಕ್ಕೆ ಸಂಬಂಧಪಟ್ಟಂತ ವಿಚಾರನ ನೀವು ವಿಚಾರ ಮಾಡಬೇಕಲ್ಲ ಸಮಾಜಕ್ಕೆ ಸಂಬಂಧಪಟ್ಟದೇ ಇರತಕ್ಕಂಥ ವಿಚಾರಗಳು ಅನೇಕ ವಿಚಾರಗಳು ಇರ್ತವೆ ಅಂತ ವಿಚಾರಗಳನ್ನೆಲ್ಲ ಕೇಳೋದು ನೀವೇ ರಿಜೆಕ್ಟ್ ಅದು ಪರಿಸ್ಥಿತಿನಲ್ಲಿ ನೀವಿದ್ರೆ ಬಹಳ ಉತ್ತಮ ಅಂತ ಹೇಳಲಿಕ್ಕೆ ಬಯಸ್ತಾ ಇದೆ ನಾನು ಈಗ ಬಾನು ಮುಸ್ತಾಕ್ತ ಇದ್ರಲ್ಲ ಅವರು ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥವ್ರು ಅವರು ಕನ್ನಡ ರೈಟರು ಕನ್ನಡ ರೈಟರು ಅವರು ಚಾಮುಂಡಿ ಬೆಟ್ಟದಲ್ಲಿ ದಸರಾ ಉದ್ಘಾಟನೆ ಮಾಡಬಾರದು ಅದ್ರ ಪರನೂ ಇರ್ತವೆ ಅದ್ರ ವಿರುದ್ಧನೂ ಇರ್ತವೆ ಯಾರು ವಿರುದ್ಧ ಮಾತಾಡ್ತಾರೆ ಅವ್ರ ಪರವಾಗಿ ಮಾತಾಡೋದು ಯಾರು ಪರವಾಗಿ ಮಾತಾಡತಾರೆ ಅವ್ರ ಪರವಾಗಿ ಮಾತಾಡೋದು ಈ ತರ ಆಗಬಾರ್ದಲ್ವಾ ಈ ಕೋರ್ಟ್ ಹೋದ್ರು ಸುಪ್ರೀಂ ಕೋರ್ಟ್ ಹೋದ್ರು ಹೈಕೋರ್ಟ್ ಹೋದ್ರು ಸುಪ್ರೀಂ ಕೋರ್ಟ್ ಹೋದ್ರು ಎರಡು ಕಡೆ ತಿರಸ್ಕಾರ ಆಯ್ತು ಎರಡು ಕಡೆ ತಿರಸ್ಕಾರ ಆಗಿದೆ ಸಿ ಆದ್ರೂ ಕೂಡ ಇದು ಧಾರ್ಮಿಕ ವಿಚಾರ ಅಲ್ಲೂ ಅಲ್ಲ ಸಾಂಸ್ಕೃತಿಕ ವಿಚಾರ ನಾಡ ಹಬ್ಬ ಅದರ ಪರವಾಗಿ ಬರೆಯವರು ಇದ್ದಾರೆ ಅದರ ವಿರೋಧವಾಗಿ ಬರೆಯೋರು ಇದ್ದಾರೆ ನಮ್ಮಲ್ಲಿ ಧರ್ಮಗಳಿದ್ದಾವೆ ಜಾತಿಗಳಿದ್ದಾವೆ ಅದಕ್ಕೆ ಬಹಳ ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಇನ್ನೊಂದು ಧರ್ಮದ ಬಗ್ಗೆ ಸಹಿಷ್ಣುತೆ ಇರಬೇಕು ಬಾಳ್ವೆ ಇರಬೇಕು ನಾವು ಈ ಸಮಾಜದಲ್ಲಿ ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧನೆ ಮಾಡಬೇಕು ಬಾಬಾ ಸಾಹೇಬ್ ಸಾರಿ ಹೇಳ್ತಾರೆ ಈ ಸಾವಿರ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದ್ನೇ ತಾರೀಖು ಕಾನ್ಸ್ಟಿಯೂಟ್ ಅಸೆಂಬಿದಲ್ಲಿ ಒಂದು ಭಾಷಣ ಮಾಡಿರ್ತಾರೆ ಏನಂತ ಭಾಷಣ ಮಾಡಿರ್ತಾರೆ ಅಂತಂದರೆ ನಮ್ಮಲ್ಲಿ ಜಾತಿಗಳಿದ್ದಾವೆ ಅಸಮಾನತೆ ಇದೆ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ರಾಜಕೀಯ ಅಸಮಾನತೆ ಇದೆ ಸಾವಿರ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ ಆ ಜಾರಿಗೆ ಬಂದ ದಿನ ವೈರುದ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಎಂತ ಸಮಾಜಕ್ಕೆ ಕಾಲಿಡ್ತಾ ಇದೀವಿ ಅಂತಂದ್ರೆ ವೈರುದ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಈ ವೈರುಧ್ಯತೆ ನಾವು ತಗದಾಕದೆ ಹೋದರೆ ನಮಗೆ ದೇಶದ ಸ್ವಾತಂತ್ರ್ಯ ದೇಶಕ್ಕೆ ಆ ಸ್ವಾತಂತ್ರ್ಯನೇ ಯಶಸ್ವಿ ಆಗಲ್ಲ ಅದಕ್ಕೋಸ್ಕರ ರಘುರಾಮ್ ಶೆಟ್ರು ವಡಸ್ ರಘುರಾಮ್ ಶೆಟ್ರು ಸಾಮಾಜಿಕ ನ್ಯಾಯ ಆಗಬೇಕು ಜಾತಿ ವ್ಯವಸ್ಥೆ ಹೋಗ್ಬೇಕು ವರ್ಗ ವ್ಯವಸ್ಥೆ ಹೋಗ್ಬೇಕು ಸಮಾನ ಸಮಾನ ಸಮಾಜ ನಿರ್ಮಾಣ ಆಗ್ಬೇಕು ಎಲ್ಲರೂ ಕೂಡ ಮುಖ್ಯವಾಗಿ ಬರಬೇಕು ಅಂತಕ್ಕಂಥದ್ರಲ್ಲಿ ಬಹಳ ನಂಬಿಕೆ ಇಟ್ಕೊಂಡು ಅದನ್ನ ಪ್ರತಿಪಾದನೆ ಮಾಡತಕ್ಕ ಮಾಡಿದ್ರು ಅದಾಗಬೇಕಲ್ಲ ಅದಕ್ಕೆ ನಾವು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೋಸ್ಕರ ಅನೇಕ ಕಾರ್ಯಕ್ರಮ ಒಂದು ವರ್ಷದಲ್ಲಿ ಏಳು ವರ್ಷದಲ್ಲಿ ಐದು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ಹೋಗ್ತದೆ ಅಂತ ಅರ್ಥ ಇಲ್ಲ ಆದರೆ ನಾವು ಆ ಅಸಮಾನತೆಯನ್ನು ತೊಡಗಿಸ್ಲಿಕ್ಕೋಸ್ಕರ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಈಗ ಮಹಿಳೆಯರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲತೆಯನ್ನು ಉಂಟು ಮಾಡತಕ್ಕಂಥದ್ದು ಮಹಿಳೆಯರು ಕೂಡ ಸೂದ್ರರಾಗಿಯೇನೆ ಅಕ್ಷರ ಕೂಗಿದ್ದು ವಂಚಿತರಾಗಿದ್ದಾರೆ ಈಗ ಸಮಾನತೆ ಎಲ್ಲ ಇದ್ರಲ್ಲೂ ಕೂಡ ಮಹಿಳೆಯರು ನಾವು ಏನು ಕಡಿಮೆ ಇಲ್ಲ ಅಂತ ರೀತಿನಲ್ಲಿ ಕಡಿಮೆ ಇಲ್ಲ ಕಡಿಮೆ ಇಲ್ಲದ ರೀತಿನಲ್ಲಿ ಎಲ್ಲ ಕಡೆ ಈಗ ಪಾಲ್ಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಬಹಳ ಸಂತೋಷ ಸಮಾಜದಲ್ಲಿ ಸಮಾನತೆ ಬರಬೇಕು ಅಂತಂದ್ರೆ ಅದು ಮಹಿಳೆಯರಲ್ಲೂ ಕೂಡ ಬರಬೇಕು ಬಂದಾಗ ಮಾತ್ರ ನಾವು ಸಮಾನ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಆದ್ರಿಂದ ಆ ದಿಕ್ಕಿನಲ್ಲಿ ಹೆಚ್ಚು ಹೆಚ್ಚು ಕೆಲಸ ಮಾಡಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ವಿಚಾರಗಳನ್ನ ಹೆಚ್ಚು ಇಡೀ ದಿನ ಪ್ರಚಾರ ಮಾಡೋದು ಅದಾಗಬಾರದು ಅದು ಸಮಾಜಕ್ಕೂ ಪ್ರಯೋಜನ ಇಲ್ಲ ಆ ವ್ಯಕ್ತಿಗೂ ಸಬ್ ಪ್ರಯೋಜನ ಆಗೋದಿಲ್ಲ ಮತ್ತೆ ಇಡೀ ರಾಜ್ಯಕ್ಕೂ ಕೂಡ ಸಮ ಅನುಕೂಲ ಆಗಲ್ಲ ಇಂತ ವಿಚಾರಗಳನ್ನ ಆ ಪತ್ರಿಕೋದ್ಯಮದಲ್ಲಿ ಆಗಬಾರದು ಅಂತಕ್ಕಂಥದ್ದು ನನ್ನ ಇವತ್ತು ಅಭಿವೃದ್ಧಿ ಆಗ್ಬೇಕಂದ್ರೆ ಏನ್ ಅಭಿವೃದ್ಧಿ ಆಗಬೇಕು ಅಸಮಾನತೆ ನಿರ್ಮಾಣ ಮಾಡದೆ ಅಭಿವೃದ್ಧಿ ಅಸಮಾನತೆಯನ್ನು ನಿವಾರಣೆ ಮಾಡದೆ ಅಭಿವೃದ್ಧಿ ಅಲ್ವಾ ಯಾರು ಕೆಲವರ ಅಭಿವೃದ್ಧಿ ಆಗದಲ್ಲ ಎಲ್ಲರ ಅಭಿವೃದ್ಧಿಯೇ ನಿಜವಾದಂತ ಅಭಿವೃದ್ಧಿ ಸಮಾಜದಲ್ಲಿರ್ತಕ್ಕಂಥ ದುರ್ಬಲ ವರ್ಗದವರು ಇದ್ದಾರಲ್ಲ ಅವರು ಅಭಿವೃದ್ಧಿ ಆದಾಗ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಮತ್ತೆ ಪರಿಸರ ಆ ಜನರಿಗೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಪರಿಸರ ಸರಿ ಇದ್ರೆ ಇಡೀ ಪ್ರಕೃತಿ ನಿಯಮಗಳಿದ್ದಾವಲ್ಲ ಇವೆಲ್ಲವೂ ಕೂಡ ಸರಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಕೆಲಸವನ್ನ ಮಾಧ್ಯಮದ ಮೂಲಕ ಯಾಕಂತಂದ್ರೆ ನೀವು ಬಹಳ ಪ್ರಭಾವಶಾಲಿ ನಿಮ್ ಕಡೆ ನೋಡ್ತಾ ಇರ್ತದೆ ಮಾಧ್ಯಮದ ಮೂಲಕ ನೋಡ್ತದೆ ಎಲ್ಲೂ ನ್ಯಾಯ ಸಿಗದೆ ಇಲ್ಲಿ ಸಿಗುತ್ತಪ್ಪ ಅಂತ ತಿಳ್ಕೊಂಡಿದ್ದಾರೆ ಅಲ್ಲಿ ನ್ಯಾಯ ಸಿಗುತ್ತೆ ಅಂತ ಅದಕ್ಕೋಸ್ಕರ ಯಾವಾಗಲೂ ಕೂಡ ನ್ಯಾಯ ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು ಹೊತ್ತು ಯಾವತ್ತು ಅನ್ಯಾಯದ ಕಡೆ ಹೋಗ್ಬಾರ್ದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಇವತ್ತು ಮಾಧ್ಯಮ ಒಂದು ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ರೀತಿ ಇತ್ತು ಸ್ವಾತಂತ್ರ್ಯ ಬಂದ ಮೇಲೆ ಒಂದು ರೀತಿ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಒಂದು ರೀತಿ ಇತ್ತು ಈಗ ಒಂಥರ ಆಗುತ್ತದೆ ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತೂ ಬಹುತೇಕವಾಗಿ ಕೈ ಆ ಶ್ರೀಮಂತರು ಸಮಾಜದ ಬಗ್ಗೆ ಚಿಂತನೆ ಮಾಡ್ತಾರ ಕಾರ್ಪೊರೇಟ್ ಬಾಡಿಗಳು ಚಿಂತನೆ ಮಾಡ್ತವ ಇದು ಇದನ್ನ ಅರ್ಥ ಮಾಡ್ಕೊಂಡು ನಾವು ಸಮಾಜಮುಖಿಯಾಗಿ ಕೆಲಸ ಮಾಡತಕ್ಕಂಥದ್ದು ಅತ್ಯಂತ ಅವಶ್ಯ ಅನ್ನತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಮಾಧ್ಯಮ ಇದೆಯಲ್ಲ ಒಂದು ಜನರ ಮಧ್ಯೆ ಸರ್ಕಾರದ ಮಧ್ಯೆ ಜನರ ಮಧ್ಯೆ ಮತ್ತೆ ಸಂವಿಧಾನ ಏನು ಹೇಳ್ತದೆ ಅಂತಕ್ಕಂಥದ್ದು ಜನರಿಗೆ ತಿಳಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಬಹಳ ಜನರಿಗೆ ಸಂವಿಧಾನನೇ ಗೊತ್ತಿರಲ್ಲ ಅದಕ್ಕೆ ನಾನು ಈ ಸಾರಿ ಮುಖ್ಯಮಂತ್ರಿ ಆದ್ಮೇಲೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನ ಓದಬೇಕು ಅಂತ ಮಾಡಿದೆ ಕಾರಣ ಯಾಕಪ್ಪ ಅಂತಂದ್ರೆ ಸಂವಿಧಾನ ಗೊತ್ತಾದರೆ ನಾವು ತಪ್ಪುಗಳು ಮಾಡೋದು ಕಡಿಮೆ ಆಗ್ತದೆ ಸಂವಿಧಾನ ಗೊತ್ತಿಲ್ಲದೆ ಹೋದ್ರೆ ತಪ್ಪುಗಳು ಜಾಸ್ತಿ ಆಗ್ತದೆ ಅದಕ್ಕೋಸ್ಕರ ಸಂವಿಧಾನ ಓದಬೇಕು ಅಂತೇಳಿ ಮಾಡತ ಕೆಲಸವನ್ನ ಮಾಡಿದ್ದೇನೆ ಕೆಲಸ ಮಾಡ್ತಕ್ಕಂಥವ್ರು ಇನ್ನೂ ಎತ್ತರಕ್ಕೆ ಕೆಲಸವನ್ನು ಮಾಡಿ ಈ ಯಾರ್ಯಾರು ಪುರುಷ ಈ ಪುರು ಪ್ರಶಸ್ತಿಗಳು ಬಂದಿದಾವಲ್ಲ ನೀವು ಇಲ್ಲಿವರೆಗೂ ಸಾಧನೆ ಮಾಡಿದ್ದೀರಿ ಪ್ರಶಸ್ತಿಗಳು ಬಂದಿದ್ದಾವೆ ಹಾಗಂತೇಳಿ ನೀವು ನಿಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸ್ತವೆ ಜವಾಬ್ದಾರಿಯನ್ನು ಹೆಚ್ಚು ಮಾಡ್ತವೆ ಅಂತಕ್ಕಂಥ ಮಾತುಗಳನ್ನು ತಿಳ್ಕೋಬೇಕಾಗ್ತದೆ ಅದರಿಂದ ನಾವು ಯಾವಾಗಲೂ ಕೂಡ ಡ್ಯೂಟೀಸು ಮತ್ತೆ ಹಕ್ಕುಗಳು ರೈಟ್ಸ್ ಅಂಡ್ ಡ್ಯೂಟೀಸ್ ದೇ ಹಕ್ ಹಕ್ಕುಗಳ ರಕ್ಷಣೆ ಆದ್ದು ಜವಾಬ್ದಾರಿಯನ್ನು ಕೂಡ ನಿರ್ವಹಿಸತಕ್ಕಂಥ ಕೆಲಸವನ್ನು ಆ ಮಾಡ್ದಾರಿ ನಮ್ಮೆಲ್ಲರ ಮೇಲೂ ಇದೆ ಎಲ್ರಿಗೂ ಹಕ್ಕುಗಳ ಕೊಟ್ಟಿದೆ ಸಂವಿಧಾನ ಹಾಗೆ ಜವಾಬ್ದಾರಿಗಳನ್ನು ಕೂಡ ಕೊಟ್ಟಿದೆ ಆದ್ರಿಂದ ಹಕ್ಕುಗಳ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಒಂದು ಜನರ ರಕ್ಷಣೆ ಮಾಡ್ತಕ್ಕಂಥದ್ದು ಒಂದು ಜನರ ಹಕ್ಕುಗಳಿಗೆ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು ಜೊತೆಗೆ ಜವಾಬ್ದಾರಿಗಳು ಜವಾಬ್ದಾರಿಗಳನ್ನು ಕೂಡ ಅವರಿಗೆ ತಿಳಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಾವು ಸಂವಿಧಾನದ ರೀತಿಯ ಕೆಲಸ ಮಾಡಿದ್ರೆ ಬಹುಶಃ ಯಾವುದೇ ಕ್ಷೇತ್ರ ಇರ್ಬೋದು ಮಾಧ್ಯಮ ಕ್ಷೇತ್ರ ಇರ್ಬೋದು ರಾಜಕೀಯ ಕ್ಷೇತ್ರ ಇರ್ಬೋದು ಅಥವಾ ಇನ್ಯಾವುದೇ ಕ್ಷೇತ್ರ ಇರ್ಬೋದು ಈ ಕ್ಷೇತ್ರದಲ್ಲಿ ನಾವು ಕೆಲಸ ಸಂವಿಧಾನ ರೀತಿ ಕೆಲಸ ಮಾಡಿದ್ರೆ ಸಮಾಜಕ್ಕೂ ಒಳ್ಳೇದಾಗ್ತದೆ ನಾಡಿಗೂ ಒಳ್ಳೇದಾಗ್ತದೆ ದೇಶಕ್ಕೂ ಒಳ್ಳೇದಾಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಮತ್ತೊಮ್ಮೆ ಇವರು ಒಳ್ಳೆ ಕೆಲಸ ಮಾಡಿದಿರಿ ಇಂಚಿಗೇರಿ ಅವರು ಅಧ್ಯಕ್ಷರಾಗಿ ಉಮಾಪತಿ ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು ಉತ್ತಮವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇನ್ನು ಮುಂದೆ ಕೊಟ್ಟಿರಲಿಲ್ಲ ನಾವು ಪ್ರಶಸ್ತಿಗಳನ್ನು ಈ ಪರಿಸರ ಮತ್ತು ಅಭಿವೃದ್ಧಿ ಇವರಿಗೆ ಇವ್ರಿಗೆ ನಿಂಬಾಳ್ಕರ ಹೇಳಿದ್ದೀನಿ ಪ್ರತಿ ವರ್ಷನೂ ಕೊಡಬೇಕು ಆಯಾ ವರ್ಷದ್ದು ಆ ವರ್ಷನೇ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ ಯಾಕಂದ್ರೆ ಜೋಲ್ಡ್ ಇವತ್ನವರು ಕೊಟ್ಟಿಲ್ಲ ಒಟ್ಟಿಗೆ ಕೊಡೋದು ಪದ್ಧತಿ ಅಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇನ್ ಮುಂದೆ ನಮ್ಮ ಸರ್ಕಾರ ಆಯಾಯ ವರ್ಷದ ಪ್ರಶಸ್ತಿಗಳನ್ನ ಆಯಾಯ ವರ್ಷನೆ ಕೊಡಬೇಕು ಅಂತ ಹೇಳಿ ಎಲ್ಲ ಪ್ರಶಸ್ತಿಗಳು ಇದೊಂದೇ ಪ್ರಶಸ್ತಿ ಅಲ್ಲ ಎಲ್ಲ ಪ್ರಶಸ್ತಿಗಳನ್ನು ಆ ರೀತಿ ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತೃಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಂವಿಧಾನ್